ಇವಾಗ ನನಗೆ ಎಷ್ಟು ಮಂತ್ ಅಂದರೆ ನಂಗೆ ಇವಾಗ ಬೇಡ ರೀ, ಮೆಣಸಿನ್ಕಾಯಿ ಬೇಡ, ಖಾರ ಹಾಕಿ ಮಾಡಕಂತೀವಿ ಬರೀ.
ಐದು ರೂಪಾಯಿ ಐದುನೂರು ರೂಪಾಯಿ ಕೊಟ್ಟಿದ್ದೆ ಫ್ರೆಂಡ್ಸ್, ಒಟ್ಟ ಕೊಟ್ಟಿಲ್ಲ ಫ್ರೆಂಡ್ಸ್.
ಇದ್ದಾಳೆ. ಇಂಥ ಕಷ್ಟ ಯಾರಿಗೂ ಬರಬಾರ್ದಲ್ಲ.
ಬರ್ಗರ್ ಮಾಡಂದೆ, ಮ್ಯಾಗಿ ಮಾಡಂದೆ ಫ್ರೆಂಡ್ಸ್, ಇಲ್ಲಂದ್ರ.
ಅರಣ್ಯ ಹಾಯ್.
ಹಾಯ್.
ಹಾಯ್ ಹಲೋ ನಮಸ್ತೆ, welcome back to my YouTube channel. ನಾನು ಮೊನ್ನೆ ಒಂದು ಒಂದು ವೀಕ್ ಅನ್ಸುತ್ತಾ, ಒಂದು ಸಿಕ್ಸ್ ಡೇಸ್ ಆಗಿದ್ದು ಆಗಿತ್ತು ಬ್ಲಾಗ್ ಹಾಕಿದ್ದಿಲ್ಲ. ಮತ್ತು ಆಮೇಲೆ ಒಂದು ನೆಕ್ಲೆಸ್, ಗೋಲ್ಡ್ ನೆಕ್ಲೆಸಿನ ಬ್ಲಾಗ್ ಹಾಕಿದ್ದೆ. ಜಗ್ಗಿ ಜನ ಕಮೆಂಟ್ ಮಾಡಿದರೆ ಇನ್ನೂ ರಿಪ್ಲೈ ಮಾಡೋಕ್ಕಾಗಿಲ್ಲ. ಹಾಂ, ಅವರೆಲ್ಲರಿಗೂ thank you so much. ಹಾಂ, ನನ್ನ ಬ್ಲಾಗ್ನ ಮಿಸ್ ಮಾಡ್ಕೊಂಡ್ವಿ ಮಿಸ್ ಮಾಡ್ಕೊಂಡ್ವಿ ಅಕ್ಕ, ನಿಮ್ಮ ಬ್ಲಾಗ್ನ ಡೈಲಿ ಬ್ಲಾಗ್ ಮಾಡಿ ಹಾಕ್ರಿ ಅಂತ ಕಮೆಂಟ್ ಮಾಡತ್ತಿದ್ರಿ. ತುಂಬಾ ಖುಷಿ ಆಯಿತು ಮೆಸೇಜಸ್ ನೋಡಿ. ನಾನು ಯಾರೂ ಬ್ಲಾಗ್ ಹಾಕದೇ ಇರೋದಕ್ಕೆ ಯಾರು ಏನು ಬಿಡು ಏನು ಮಾಡಿರಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಆ ಬ್ಲಾಗ್ ಹಾಕಿದ್ಮೇಲೆ ಕಮೆಂಟ್ಸ್ ನೋಡಿದ್ಮೇಲೆ ನಂಗಂತೂ ಫುಲ್ ಖುಷಿ ಖುಷಿ ಆಯಿತು guys. Thank you so much. ಹೀಗೆ ನನ್ನ ವೀಡಿಯೋನ ನೋಡ್ತೀರಿ, ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಇವಾಗ ನನಗೆ ಎಷ್ಟು ಮಂತ್ ಅಂದರೆ ನಂಗೆ ಇವಾಗ ಸಿಕ್ಸ್ ಮುಗಿದು ಸೆವೆನ್ ಸ್ಟಾರ್ಟ್ ಆಗಿದೆ ಗೈಸ್ ನಿನ್ನ ನಿನ್ನೆಯಿಂದ. ಅದಕ್ಕೆ ನನಗೆ ವಿಡಿಯೋಸ್ ಮಾಡ ಮಾಡೋಕ್ಕೆ ಇಂಟ್ರೆಸ್ಟ್ ಇರುತ್ತೆ, ಬಟ್ ಇವಾಗ ಸ್ವಲ್ಪ ಟಯರ್ಡ್ ಆಗ್ತಾಯಿದೆ, ಯಾವಾಗಿನಷ್ಟು ಆ್ಯಕ್ಟಿವ್ ಇರೋಕ್ಕಾಗ್ತಾಯಿಲ್ಲ. ಸೊ ಒಂದೊಂದು ದಿನ ಹಾಕಿದ್ರೆ ಹಾಕ್ತೀನಿ. ಪ್ಲೀಸ್ ನನ್ನ ಡೈಲಿ ಸಬ್ಸ್ಕ್ರೈಬರ್ಸ್ ಯಾರೂ ಬೇಜಾರು ಮಾಡ್ಕೋಬೇಡಿ. ಆಲ್ಮೋಸ್ಟ್ ಹಾಕೋಕೆ ಟ್ರೈ ಮಾಡ್ತೀನಿ. ಹಾಗೆ ನನ್ನ ವಿಡಿಯೋನ ನೋಡ್ತಾಯಿರ್ರಿ ಗೈಸ್. ನೋಡ್ರಿ, ಜಾನು ಇವಾಗ ಎದ್ದು ಬರಕಂತಾಳ. ಜಾನು ಆಕಿ ಮುಖ ನೋಡಿ ಹೆಂಗಾಗೈತಿ. ಆಕಿನ ಚಲೋ ಇದ್ದ ಕ್ಯಾಪ್ಚರ್ ಮಾಡಂದ್ರೆ ಅವ್ರ ಮಮ್ಮಿ ನಾನು ಮಾಡಿಲ್ಲ ರೀ. ಈಗ ನೋಡ್ರಿ ಮಸ್ತ್ ಕಾಣತ್ತಿ. ಲವ್ ಜಾಸ್ತಿ ಆಗತ್ತೆ ರೀ ಇವರಿಬ್ಬರದು. ಯವ್ವ ನಿದ್ಗಣ್ಣಗ ಏನೋ ಮಾರಕ್ ಬಂದವ್ರು. ಕೃಷಿ ಜಾನು, ಕೃಷಿ ಬರಕಂದವ್ರು. ಜಾನು ಅಲ್ಲೊಳಕಿ ಕಣ್ಣು ಹೆಂಗದಪ್ಪ ಇವು. ಆಕಿ ಸ್ಟೈಲ್ ಅಂತಿ ನೋಡ ನಾನು. ನೋಡ್ರಿ ಏನೋ ಮಾರಕ್ ಬಂದವ ನಮ್ಮ ಮನೆ ಹತ್ರ. ಹಿಂಗೆ ಬರ್ತಿರ್ತಾವ ಅವಾಗ ಅವಾಗ. ಏನೋ ಪೆನಾಯಿಲ್ ಪುಟ್ಟಿ ಅವೇನೋ ಬಂದವ್ರಿ ಸೆಟ್ ಹಂಡ್ರೆಡ್ ರುಪೀಸ್ ಅಂತ. ಜಾನು ಏನು ಬಂದವ ಜಾನು? ಹಂಡ್ರೆಡ್ ರುಪೀಸಾ? ಗೈಸ್ ನೋಡ್ರಿ, ಅಮೂಲ್ಯಾಗ ಏನು ಮಾಡಕಂತೀವಿ ಅಂದ್ರೆ ಟೈಮ್ ಆಗ್ಬಿಟ್ಟಿದೆ, ಲೇಟ್ ಆಗಿದ್ದಿದ್ದೀವಿ. ಸೊ ಇದನ್ನು ಮಾಡಕಂತೀವಿ ನೋಡ್ರಿ, ಕೋಸುಗಡ್ಡೆ ಪಲ್ಯ ರೈಸ್ ಮಾಡಕಂತೀವಿ. ಸಾರಿ, ಕೋಸುಗಡ್ಡೆ ಅಲ್ಲ, ಅದೇನು ಹೂಕೋಸು ಫ್ಲವರ್ ಫ್ಲವರ್ ಪಲ್ಯ.
ಫ್ಲವರ್ ಪಲ್ಯ ಮಾಡಕಂತೀವಿ. ಇದಕ್ಕೆ ಬೆಳ್ಳುಳ್ಳಿ, ಟೊಮೊಟೊ ಮತ್ತು ಕರಿಬೇವು, ಕೊತ್ತಂಬರಿನ ಹೆಚ್ಚಿಟ್ಕೊಂಡಿದ್ದೀವಿ. ಇದಕ್ಕೇನು ಈರುಳ್ಳಿ ಬೇಡ ರೀ, ಮೆಣಸಿನ್ಕಾಯಿ ಬೇಡ, ಖಾರ ಹಾಕಿ ಮಾಡಕಂತೀವಿ. ಬರೀ ಇದನ್ನು ನಾನು ಹೇಗೆ ಮಾಡ್ತೀನಿ, ಇದನ್ನು ಫಸ್ಟ್ ತೊಳ್ಕೊಂಡು ಅರಿಶಿನ ಪುಡಿ ಮತ್ತು ಉಪ್ಪಾಕಿ ತೊಳ್ಕೊಂಡು ಆಮೇಲೆ ಸ್ವಲ್ಪ ಹಂಚೊಳಗೆ ಎಣ್ಣೆ ಹಾಕಿ ಫ್ರೈ ಮಾಡಬೇಕಾಗತ್ತೆ. ಫ್ರೈ ಅಂದರೆ ಸುಮ್ಮನೆ ಹುರ್ಕೋಬೇಕು. ಅದೇ ನೋಡಿರಿ.
ಮಿಕ್ಸ್ ಮಾಡ್ತಾ ಇರ್ಬೇಕು, ಮಿಕ್ಸ್ ಮಾಡ್ತಾ
ಹಾಂ, ಮಿಕ್ಸ್
ಮಾಡ್ತಾ ಇರಬೇಕು.
ಹೌದೇನು?
ಫ್ರೆಂಡ್ಸ್, ಮನೆಯಲ್ಲಿ ಕರ್ದಂಟು ಮಾಡಿದ್ದಾರೆ.
ನೀನು ಯಾವಾಗ ಮಾಡ್ತಿ
ಮ್ಯಾಮ್, ಯಾವ ಮಾಡೋದೆ ಕರ್ದಂಟು
ನೋಡಿರಿ. ನಮ್ಮ ದೊಡ್ಡಮ್ಮ ಕರ್ದಂಟು ಮಾಡಿದಾಗ ಹೆಂಗೆ ಮಾಡೋದಂತ ಆ ಪೂಟ ಗೊತ್ತಿಲ್ಲ ರೀ ನನಗೆ.
ಫೋನಾಗ ನೋಡಿ ಮಾಡ್ತೀನಿ.
ನೋಡಿರಿ, ಫಸ್ಟ್ ಎಣ್ಣೆ ಹಾಕೋಬೇಕು, ಎಷ್ಟು ಬೇಕಷ್ಟು. ಹೂಕೋಸು ಪಲ್ಯ ಹೆಂಗೆ ಮಾಡೋದಂತ ತೋರ್ಸಂತೀನಿ. ಹ್ಞೂ, ಇನ್ನೊಂದು ಸ್ವಲ್ಪ ಹಾಕು. ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ ಗಾಯ್ಸ್, ಇದನ್ನು ಫುಲ್ ಡಿಫ್ರೆಂಟಾಗಿ ಮಾಡ್ತಾರೆ ಒಬ್ಬೊಬ್ರು.
ಮಮ್ಮಿ, ನಾನು ಇದು ಕೊಡೋದು ಕೊಡೋದು
ಜೀರಿಗೆ, ಸಾಸಿವೆ ಪಟ ಪಟ ಅಂತ ಸೌಂಡ್ ಬಂದಮೇಲೆ ನೆಕ್ಸ್ಟ್ ಬೆಳ್ಳುಳ್ಳಿ ಹಾಕೋಬೇಕು. ನೆಕ್ಸ್ಟ್ ಟೊಮೊಟೊ ಹಾಕಿ ಫ್ರೈ ಮಾಡಬೇಕು. ನೆಕ್ಸ್ಟ್ ನೋಡಿರಿ, ಟೊಮೊಟೊ ಸ್ವಲ್ಪ ಬೆಂದ ಮೇಲೆ ಸ್ವಲ್ಪ ಹುರಿದಿರೋದನ್ನ ಹಾಕೋಬೇಕಲ್ಲ. ಹುರಿದಿರೋದು ಸ್ವಲ್ಪ ಅಷ್ಟು ಹಾಕೋಬೇಕು. ಅಮೂಲ್ಯ ನೋಡಕ್ಕೆ ಬಂದಾಳೆ ಹೆಂಗೆ ಮಾಡ್ತಾರ ತಿಂಡಿ ಪೋತಿ ಅಮೂಲ್ಯ. ಸ್ನ್ಯಾಕ್ಸಿಗೆ ಅಷ್ಟು ನಾಲ್ಕು ಐಟಮ್ ಇಟ್ಕೊಂಡಾಳ ನೋಡ್ರಿ. ನಿಮ್ಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೊಳ್ರಿ. ಹ್ಞೂ, ಸಾಕು. ಅರಿಶಿನ ಪುಡಿ ನಮ್ಮ ಶಿಲ್ಪ ಹೆಲ್ಪ್ ಮಾಡಕಂತಾಳ, ಆಕೆನ ಮಾಡಕಂತಾಳ, ನಾನು ಹೆಲ್ಪ್ ಮಾಡಕಂತೀನಿ. ಒಬ್ಬೊಬ್ರು ಕೊಬ್ಬರಿ ಹಾಕಿ ಮಾಡ್ತಾರೆ ಇದನ್ನೆಲ್ಲ, ಒಂಥರ ಚಿಕನ್ ಮಾಡ್ದಂಗೆ ಮಾಡ್ತಾರೆ, ತತ್ತಿ ಹಾಕಿ ಮಾಡ್ತಾರ, ಕೊಬ್ಬರಿ ಹಾಕಿ ಮಾಡ್ತಿರ್ತಾರ. ಬಟ್ ನಮ್ಗೆ ಇಷ್ಟ ಆಗಲ್ಲ ಈ ಥರ ಇಷ್ಟ. ನೋಡ್ರಿ, ನಿಮ್ಮಲ್ಲಿ ಟೈಮ್ ಆಗ್ಬಿಟ್ಟೈತಿ, ಸೊ ಅದಕ್ಕೋಸ್ಕರ ಫಾಸ್ಟ್ ಫಾಸ್ಟ್ ಮಾಡಕಂದ್ಬಿಟ್ಟಿವಿ. ಹಾಂ, ಖಾರ ಇನ್ನು ಸ್ವಲ್ಪ ಹಾಕ್ಸಿಲ್ಲಿ ಸಾಕಾ? ಹ್ಞೂ ಹೌದು, ಕಲರ್ ಭಾಳ ಐತೆ ಅದು.
ಈ ಥರ ಸಾರಾಗಿದ್ಮೇಲೆ ಈ ಥರ ತೆರುಕೋಬೇಕು ಗೈಸ್. ರೈಸ್ ಜೊತೆಗೆ ತಿನ್ನಕಂತ ಗೈಸ್ ಟೈಮ್ ಆಗ್ಬಿಟ್ಟೈತಿ ಇವಾಗ. ಅಲ್ಲಮ್ಮು
ಎಂಟು ಇಪ್ಪತ್ತೈದು ಆಗೈತಿ.
ಯವ್ವ, ಈಗ ಹತ್ತು ನಿಮಿಷ ಮುಂದೆ ಕೇಳ್ದ ಸ್ವಲ್ಪ ಇದಾಕ್ಲಿ ಮಸಾಲೆ ಪುಡಿ ಯಾವ್ದಾದ್ರು ಇದ್ರೆ. ಅದು ಮಸಾಲೆ ಡಬ್ಬಿ ಒಳಗೈತೆ ನೋಡಿ, ಯಾವ್ದಾದ್ರು ಮಸಾಲೆ ಇದ್ರೆ ಆ್ಯಡ್ ಮಾಡಿ ಗೈಸ್, ಇಲ್ಲಾಂದ್ರೆ ನಡೀತದ.
ಯಾವ್ದಾದ್ರು ಮೆಸೇಜ್ ಡೆಡ್ ಆಗಿರ್ತದೆ ಫ್ರೆಂಡ್ಸ್, ಅದನ್ನ ಹಾಕಿ ಯಾವಾಗ ವಾಟರ್ ಹೋಗ್ತಾರ ಫ್ರೆಂಡ್ಸ್.
ಕತ್ತೆ ನಮ್ಮ ಕಡೆ ಯಾವುದೋ ಒಂದು ಚಿಕನ್ ಮಸಾಲೆ ಐತಿ, ಅದನ್ನ ಸ್ವಲ್ಪ ಆ್ಯಡ್ ಮಾಡತ್ತೀವಿ.
ಯಾವ್ದಾರ ಅಂತೆಲ್ಲ ಮತ್ತೆ ಚಿಕನ್ ಮಸಾಲೆ ಕೊಡವಾ
Is waiting waiting ಅಮ್ಮ.
ವೇಟಿಂಗ್.
ಈಗ ನೋಡ್ರಿ, ಈಗ ಚಾ ಕುಡಿದು ಬಂದಾಳ. Hi, good morning.
ಜೈ ಶ್ರೀರಾಮ್.
ಹ್ಞೂ ನೋಡ್ರಿ, ಸ್ವಲ್ಪ ಒಂದು two three minutes full low ಒಳಗಿಟ್ಟು ಕುದಿಸ್ಕೋಬೇಕು gas. ಏನು ನೀರು ಆ್ಯಡ್ ಮಾಡಬಾರ್ದು, ಆಯಿಲ್ ಸ್ವಲ್ಪ ಇರ್ಬೇಕು ಗಾಯ್ಸ್, ಪೂರ ಆಯಿಲ್ ಕಡಿಮೆ ಹಾಕ್ಬಾರ್ದು, ಚಲೋ ಆಗಂಗಿಲ್ಲ. ಎಷ್ಟು ಈಸಿಯಾಗಿ ಮಾಡಿದೆ ನೋಡ್ರಿ, ಮಾಡ್ತಾರೆ ಒಬ್ಬೊಬ್ರು ಹಿಂಗ. ಹ್ಞೂ ಬ್ರೆಡ್ ಹೆಂಗೆ ತಿಂದಿ ಗೈಸ್? ನೋಡ್ರಿ ಗುಬ್ಬಿ ನಮ್ಮ ಮನೆ ಹತ್ರ ಬಂದಿದ್ವಿ, ನಮ್ಮ ಮನೆ ಹತ್ರ ಗುಬ್ಬಿಗಳೆಲ್ಲ ನೋಡ್ರಿ. ಇಲ್ಲೊಂದು ಗುಬ್ಬಿ ಐತಿ ನೋಡ್ರಿ, ಗುಬ್ಬಿ ಹಾಯ್. ಆ ದೊಡ್ಡ ಗುಬ್ಬಿ ರೀ ಶಿಲ್ಪ, ಈಕಿ ಸಣ್ಣ ಗುಬ್ಬಿ.
ಐವತ್ತು ರೂಪಾಯಿ ಕೊಟ್ಟಾರೆ.
ವಾವ್, ನೋಡ್ರಿ ಶಿಲ್ಪ ತಲೆ ಬಾಚಕಂತಾಳ, ನಾನು ಇಲ್ಲಿ ಕೂತಿದ್ದೀನಿ.
ಮುನ್ನೂರ ತಡಕ ಮಮ್ಮಿ ಮಮ್ಮಿ ಮುನ್ನೂರ ಹತ್ತು ರೂಪಾಯಿ ಕೊಟ್ಟಾರೆ.
ಹೌದಾ, ಓಕೆ ಡನ್. ಅಮ್ಮು ಸಾಲಿಗೆ
ನಾನು ಅಮ್ಮನ ತಕ ಕೊಟ್ಟಿನಿ, ನಿನ್ ತಕ ಐವತ್ತು ರೂಪಾಯಿ ಅಷ್ಟೇ ಕೊಟ್ಟಿನಿ.
ಫ್ರೆಂಡ್ಸ್ ಸಾಲ ಕೊಟ್ರೆ ಮಾತ್ರ ನಾವು ಮಕ್ಕಂಡ್ರ
ಫ್ರೆಂಡ್ಸ್, ನಮ್ಮ ಮಮ್ಮಿ ತಕ ಐದು ರೂಪಾಯಿ ಐದುನೂರು ರೂಪಾಯಿ ಕೊಟ್ಟಿದ್ನ ಫ್ರೆಂಡ್ಸ್, ಒಟ್ಟ ಕೊಡಿಲ್ಲ ಫ್ರೆಂಡ್ಸ್ ನನಗೆ. ಅದಕ್ಕಿಂತ ತಕ ಹತ್ತು ರೂಪಾಯಿ ಕೊಡಿಲ್ಲ ಫ್ರೆಂಡ್ಸ್. ಐವತ್ತು ರೂಪಾಯಿ ನಂಗೆ ಬೇಕು.
ನೀನು ಹೆಂಗೆ ಕೊಡಲ್ಲ ನಾನು?
ಇಲ್ಲಾಂದ್ರೆ ನೀನ್ ಮಕ್ಕಂದಿರ್ತಲ್ಲ, ಫೋನಿಗೆ ನೂರು ರೂಪಾಯಿ ಐತಲ್ಲ, ಅದು ತಕೊಂಬಿಡ್ತೀನಿ.
ಎಷ್ಟಿದಳವ ಈಕಿ, ಚಾಳಿ ಸರಿ ಇಲ್ಲಿಗಿದೆ
ಹ್ಞೂ, ಕೊಡ್ತಾ.
ಫ್ರೆಂಡ್ಸ್. ಒಂದು ರೂಪಾಯಿ ಕೊಟ್ರು ಬಿಡಂಗಿಲ್ಲ ಫ್ರೆಂಡ್ಸ್ ಲೆಕ್ಕ. ನಾನು ಹಿಂಗೆ ಅದು ಇದು ಕೊಡ್ಸೋದು ಅವು ಇವು ಏನಾರು ಹೆಲ್ಪ್ ಮಾಡ್ದ್ನಲ್ಲ, ಅವು ಲೆಕ್ಕಕ್ಕಿಲ್ಲ.
ಹ್ಞೂ ಹ್ಞೂ
ಆತು, ಇವ್ರು ನಮ್ಮ ನಮ್ಮ ಮುಂದೆ ಲೈಫಲ್ಲಿ ನೋಡ್ಕೊಳಲ್ಲ ಫ್ರೆಂಡ್ಸ್.
ನನ್ನ ತಕ ನಲ್ವತ್ತು ರೂಪಾಯಿ ಐತಿ ಫ್ರೆಂಡ್ಸ್.
ಡುಮ್ಮಿಗ ನೋಡ್ರಿ ತಿಂದು ತಿಂದು ಬರೀ.
ನಮ್ಮ ತಾತ ಐವತ್ತು ರೂಪಾಯಿ ಕೊಟ್ಟಿನ ಫ್ರೆಂಡ್ಸ್. ತಿಂದಿನ ತಾತ ಹತ್ತು ರೂಪಾಯಿ ಕೊಂಬಾಪಸ್ ಐವತ್ತು ರೂಪಾಯಿ.
ಐವತ್ತು ರೂಪಾಯಿ ಕೊಡ ಅಂದ್ರ.
ಬರೀ ಅದೇ ಚಿಂತೆ ಗಾಯ್ಸ್, ಬಿಡ್ರಿ ಹೋಗ್ಲಿಕ್ಕಿದೆ. ಅಮೂಲ್ಯ ಒಟ್ಟು ಜಡಿ ಹಾಕಿಸ್ಕೊಂಡ್ ಸುಮ್ಮ ಕುಂದ್ರಲ್ರಿ, ಆ ಕಡೆ ಒಳ್ಳೇದು ಈ ಕಡೆ ಒಳ್ಳೇದು ಮಾಡಿ. ಇಲ್ಲ ಅಷ್ಟು ದೊಡ್ಡದು ರಬ್ಬರ್ ಬ್ಯಾಂಡ್ ಯಾಕೆ ಹಾಕಿದಿ?
ಏನ್ ನಂಗೆ ಅಲ್ಲಿ ಚಂದ ಕಾಣ್ತತಿಲ್ಲ.
ಎಲ್ಲ ಚ ಇಲ್ಲಲ್ಲ, ಅದಕ್ಕೆ ಹಾಕಿದಿ.
ಇಲ್ಲ ಆಯ್ತಾವ.
ಬೇಡಕ್ಕೆ ಬೇಡದು.
ನೀನು ಕೊಡು.
ನೋಡು ಸಿಕ್ಕಿರಲ್ಲ ಈಗ ದೊಡ್ಡದು ಇಟ್ಕೊಂಡು ಇದೇ ಅಮ್ಮ ನೀನು
ನೋಡಾಗ ಅಂತವ.
ನೋಡು. ಅಮ್ಮ ಚಲೋ ಕಾಣ್ತ ನಮ್ಮ ಅದ್ರೊಳಗೆ.
ಮಮ್ಮಿ, ನಾನು ನನ್ನ ಮಮ್ಮಿ ಕೊಟ್ಟಿದ್ದಾರೆ ಅಂತ ಇಲ್ಲ.
ಹ್ಮ್
ಚೈತ್ರ ಮಮ್ಮಿ.
ನಿಮ್ಮ ಮ್ಯಾಮಿ ಕೊಟ್ಟಿದ್ದೆಲ್ಲ ಅದು ಗಿಫ್ಟ್
ತಿರುಪತಿ ತಗೊಂಡಿದ್ದೆ.
ಎಲ್ಲ ನೆನಪಿಟ್ಟ ನೋಡ್ರಿ ಗಾಯ್ಸ್. ಈಕಿ ತಿರುಪತಿ ತಂದಿದ್ವಿ, ನೆನಪೇ ಇಲ್ಲ ನನಗೂ.
ಏನ್ ಸುಳ್ಳು ಹೇಳ್ತಾವ?
ಎಷ್ಟ್ ನೋಡ್ರಿ ಜುಟ್ಟ ಕಾಣ್ತಿದ್ದಾಳೆ ಜುಟ್ಟಮ್ಮ.
ಕೂದಲ ಕಟ್ ಮಾಡಿಸ್ಲಾನ?
ಯಾಕ ಕಟ್ ಮಾಡಿಸ್ಬಾರ್ದ?
ಯಾಕೆ ಮಮ್ಮಿ? ಜಡಿ ಹಾಕೊಂತೀನ?
ಹೇರ್ ಕಟ್ ಮಾಡಿಸ್ಬಾರ್ದಂತ ಗಾಯ್ಸ್ ಈಕಿಗೆ.
ಹೆಂಗೆ ಹಾಕೊಂತಿ?
ಜಡಿ ಅಂದ್ರೆ ಇಷ್ಟ ಅಂತ ಹಿಂಗ. ಮಮ್ಮಿ ಹೇರ್ ಕಟ್ ಮಾಡಿಸ್ಲ ಅಂದಿದ್ದಕ್ಕೆ ಕೊಯ್ ಅನ್ನಕಂತಾಳ ಈಕಿ.
ಹೂ ಹಾಕೊಂತೀನ ಮಮ್ಮಿ? ಹೂ ಹಾಕೊಂತೀನಿ.
ನೋಡ್ರಿ ಸಜ್ಜನ ಅಂತ. ಜಾನು ಜೈ ಶ್ರೀರಾಮ ಹೇಳಮ್ಮ. ಜಾನು ಜೈ ಶ್ರೀರಾಮನ. ಯಾಕೆ ನಾನು ಈಗ ಎದ್ದಿ ನಡ್ರಿ ಅಂತಾಳೆ. ನೋಡ್ರಿ ಅಮೂಲ್ಯ ದೊಡ್ಡ ಡ್ಯೂಟಿಗೆ ಹೋಗಿ ಬಂದಿರೋ ಥರ ಮಕ್ಕೊಂಡಿದ್ದಾಳೆ. ಇಂಥ ಕಷ್ಟ ಯಾರಿಗೂ ಬರಬಾರ್ದಲ್ಲ ಅಮ್ಮು.
ಹ್ಮ್
ಅಮ್ಮು ಸ್ಕೂಲ್ ಯಾರು ಕಂಡಿಡ್ದಾರಣ್ಣ?
ಆ ವಿಲ್ವಾ ಹೂವ.
ಮ್ಯಾಮ್ ನೋಡಲ್ಲ ನಿಮ್ಮ ಬ್ಲಾಗ್.
ಅದಕ್ಕೆಲ್ಲ ಇಷ್ಟ ನಂಗೆ ಸಾಲಿ.
ಹ್ಞೂ
ಅದಕ್ಕೆ ಮನೆಗಿದ್ರೆ ಯಾವ ಎಲ್ಲ ಸಾಲಿ ಗೊತ್ತಾರಲ್ಲ, ಬೋರ್ ಬರ್ತೈತಿ.
ನಾಟಕ ನಾಟಕ. ಮೊನ್ನೆನ ಸ್ಕೂಲ್ ಯಾರು ಕಂಡಿಡ್ದಾರೇನ?
ಯಾವಾಗ?
ಮೊನ್ನೆ ರೀಸೆಂಟಾಗಿ ಅಂತ ಹೇಳಿಲ್ಲ ನನ್ನ ಮುಂದೆ.
ಯಾವಾಗ?
ಸ್ಕೂಲ್ ಯಾರು ಕಂಡಿಡ್ದಾರಣ್ಣ ಮೊನ್ನೆ ರೀಸೆಂಟಾಗಿ ಒಂದು ಟೂ ಮಂತ್ಸ್ ಒನ್ ಮಂತಿಂದ
ಯಾವಾಗ ಅದು? ಯಾವಾಗ ಹೇಳೋದು? ಯವ್ವ, ಯಾವಾಗ ಹೆಂಗ್ ಇದನ್ನ ಇಟ್ಕೊಂಡವ ನನಗೆ ಹೇಳ್ತಲ್ಲ ನೀನು.
ನೆನಪಿಟ್ಕೊಂಡಿನಿ ಅಂತ ನೆನಪಿಟ್ಕಂತ ನಾನು.
ಹ್ಮ್
ನಿನ್ನೆ
ನಾನು ಅಂತ ನೆನ್ಪಿಟ್ಕೊಂತೀನಿ.
ಅಲ್ಲಮ್ಮ ಟೆಸ್ಟ್ ಯಾರು ಕಂಡಿಡ್ದಾರಣ್ಣ?
ಹ್ಞೂ, ಟೆಸ್ಟ್ ಓಕೆ.
ಪರೀಕ್ಷೆ ಯಾರು ಕಂಡಿಡ್ದಾರಣ್ಣ?
ಹ್ಞೂ, ಇಲ್ಲ ನಡೀತ್ ನನಗ.
ಯಾಕಂದ್ರೆ ಗೈಸ್ ಮೇಡಮ್ ಅವ್ರ ಮ್ಯಾಮ್ ಬ್ಲಾಗ್ ನೋಡ್ತಾರಂತ
ಅದಕ್ಕೆಲ್ಲ ಬಿಡು, ಅದಕ್ಕೆಲ್ಲ ನಮ್ಮ ಮ್ಯಾಮ್ ಮಾಡೋದಿಲ್ಲ.
ನೋಡಂತೇಳಿ ಲಿಂಕ್ ಹಾಕ್ಲ ಅವ್ರಿಗೆ.
ಹ್ಞೂ
ನಿಮ್ಮ ವರಲಕ್ಷ್ಮಿ ಮ್ಯಾಮ್ ನೋಡ್ತಿರ್ತಾರ,
ಬಿಡು.
ಹಾಯ್ ಮಾಡವ್ರಿಗೆ.
ಹಾಯ್.
ಅವ್ರು ಬರಲ್ಲ ನಿಮ್ಮ ಸ್ಕೂಲಿಗೆ ಈಗ?
ಬರಲ್ಲ, ಗೊತ್ತಿಲ್ಲ, ಬಿಟ್ರ ಅವರು.
ಯಾಕ? ಹೌದನು? ಅವರು ಅವ್ರು ಅವರು ನೋಡ್ತಾರೆ ಗಾಯ್ಸ್. ಇವ್ರು ಇಲ್ಲೇ ನಮ್ಮ ಊರವ್ರೆ ಅವರು. ಅವ್ರ ಮ್ಯಾಮ್ ಅವಾಗಿದ್ರು, ಬಟ್ ಈಗಿಲ್ಲ. ಹ್ಞೂ
ಹ್ಞೂ, ಡ್ರೆಸ್ ಓಪನ್ ಮಾಡಕ್ ತೋರಿಸಿದೆ.
ಇಲ್ಲ ನಿಮ್ಮ ಡ್ರೆಸ್ ಕಲೆಕ್ಷನ್ ಮಾಡ್ರಿ ಅಂತ ಹೇಳಕುಂತಾರ, ಅದಕ್ಕೆ ವಿಡಿಯೋ ಮಾಡ್ಬೇಕಂತ ಮಾಡೀನಿ. ನೀನೆಲ್ಲ ತೋರಿಸ್ದೆ ನಿನ್ನ ಡ್ರೆಸ್ ಯಾವಾಗ ತೊಗೊಂಡೈತಿ ಏನು ಅಂತೇಳಿ.
ಹ್ಮ್ ಹ್ಮ್
ಬರ್ಗರ್ ಮಾಡ್ತನಂತಿ, ಮ್ಯಾಗಿ ಮಾ
ಹಾಂ, ನೀನು ಮತ್ತೆ ಮಾಡಿದ್ರೆ ಮಾಡೋದಿಲ್ಲ, ಮತ್ತೆ ವಿಡಿಯೋ ಮಾಡೋ ಅಂತ.
ಮತ್ತು ಫ್ರೀ ಇದ್ದಿದ್ದಿಲ್ಲಲ್ಲ, ಇನ್ಮೇಲೆ ಮಾಡಮ್ಮ.
ನೀನು ಮಾಡ್ತಿ ಬಿಡು, ನಂಗೆ ಗೊತ್ತೈತಿ.
ಪಕ್ಕ ಬರ್ಗರ್ ಮಾಡಮ್ಮ. ಯಾವಾಗ ಮಾಡ?
ಬರ್ಗರ್ ಮಾಡಂದೆ, ಮ್ಯಾಗಿ ಮಾಡಂದೆ ಫ್ರೆಂಡ್ಸ್, ಇಲ್ಲಾಂದ್ರ ಕಾಫಿ ಮಾಡಂದೆ, ಇಲ್ಲಾಂದ್ರ ಶರ್ಬತ್ ಮಾಡಂದೆ.
ಹಾಂ, ಕಾಫಿ ಬರುತ್ತಾ? ಹೌದು, ಯಾವ್ದು ಬೇಕು ಹೇಳ್ರಿ, ಕಮೆಂಟ್ ಮಾಡಿರಿ.
ಬರ್ಗರ್ ಹೇಳಿ ಫ್ರೆಂಡ್ಸ್, ಇಲ್ಲಾಂದ್ರೆ ಇದನ್ನ ಹೇಳಿ.
ಎಲ್ಲ ನೀನು ಎಷ್ಟಕ್ಕೊಂದು ಆಪ್ಷನ್ ಕೊಟ್ಟು ಅವ್ರಿಗೆ ಅದಕ್ಕೆ ಒಂದು ಹೇಳು ಅನ್ಬೇಕು ನೀನು. ಯಾವ್ದು ಮಾಡ್ಬೇಕಂತ ಒಂದೇ ಹೇಳು, ಒಂದೇ ಹೇಳ್ರಿ ಅಂತ ಹೇಳು.
ಎಲ್ಲರೂ ಮಾಡಂತಾರ, ಎಲ್ಲ ಮಾಡಂತಾರ. ಎರಡು ಹೇಳ್ತ ನೋಡ್ರಿ ಫ್ರೆಂಡ್ಸ್ ನಿಮಗೆ. ಮ್ಯಾಗಿ ಮಾಡ್ಲಾ ಬರ್ಗರ್ ಮಾಡ್ಲಾ?
ಕಮೆಂಟ್ ಮಾಡಿರಿ,
ಇಲ್ಲ, ಈಗ ಹೇಳಿ, ಈಗ ಹೇಳಿ.
ಕಮೆಂಟ್ ಮಾಡಿರಿ ಅನ್ನ. ಈಗ ಅನ್ನಕತ್ತಾನ ವ್ಲಾಗ್ನು ಅವರು ಇವತ್ತು ನಾಳೆ ನೋಡ್ತಾರಲ್ಲ, ಅದಕ್ಕೆ. ಹ್ಞೂ, ಬರ್ಗರ್ ಮಾಡಂತ ಹೇಳ್ಬಿಡು. ಹ್ಞೂ
ಹ್ಞೂ, ಇಲ್ಲ ಮ್ಯಾಗಿ ಮಾಡಂತ ಹೇಳಿ.
ಹ್ಞೂ ಎಲ್ಲ ನೀನೇ ಹೇಳ್ಕೊಡು ಅವ್ರಿಗೆ. ಅವ್ರಿಗೇನು ಆಪ್ಷನ್ ಇಲ್ಲ, ಚಾಯ್ಸ್ ಇಲ್ಲ. ನಮ್ಮ ಶಿಲ್ಪಗೆ ಏನ ಹಲ್ಲು ನೋವಾಗ್ಯದಂತ್ರಿ, ಟ್ಯಾಬ್ಲೆಟ್ ತರಕ್ಕೆ ಹೋಗ್ಯಾಳ. ಶಿಲ್ಪಕ್ಕ ಹಾಯ್. ಶಿಲ್ಪಕ್ಕ ಆಕೆ ಮುಖ ಕಾಣವಲ್ತು ಗೈಸ್. ಜಾನು ಇಲ್ಲ ಗಣನ.
ಆಯ್ತು, ಕೆಳಗೆ ಸೀರೆ ಉಟ್ಕೊಳಕತ್ತ.
ಹೌದಾ? ಅರಣ್ಯ ಹಾಯ್,
ಹಾಯ್.
ಏನು ಮಾಡ್ತಿದೀಯಾ?
ನಾನು ಏನಿಲ್ಲ, ನೆಟ್ ಆಲ್ಮೋಸ್ಟ್ ಕುಂತಿದ್ದೆ.
ಕಪಾಳ ಕೊಡೋ ಕಳಿಸ್ತೀನಿ, ಒಳ್ಳೆ ಹೋಗ್ತೀಯಲ್ಲ ಈಗ. ಓಕೆ ಗೈಸ್, ನಮ್ಮ ಮನೆ ಅಮೂಲ್ಯನ ಡ್ರೆಸ್ ಕಲೆಕ್ಷನ್ ಕೇಳತ್ತಿದ್ರಿ, ಮಾಡೋಣ ಅಂತ ಅನ್ಕೊಂಡಿನಿ, ಬಟ್ ಆಗ್ತಾ ಇಲ್ಲ. ಮಾಡಕ್ಕೆ ಟ್ರೈ ಮಾಡ್ತೀನಿ ಗೈಸ್. ಹಾಗೆ ನೋಡ್ತಾ ಇರಿ ನನ್ನ ವಿಡಿಯೋನ. ಇವತ್ತು ಏನು ಮಾಡಮ್ ಶಿಲ್ಪ ಊಟಕ್ಕೆ? ಹ್ಞೂ, ನಾಳೆ ಹುಣ್ಣಿಮೆ ಇದೆ ಗೈಸ್, ನೋಡಬೇಕು ಏನು ಮಾಡಬೇಕು ಅಂತ. ನೋಡ್ರಿ ನಮ್ಮ ಪಾಪು ಇಲ್ಲೇ ಮೂಮೆಂಟ್ ಮಾಡತ್ತದ, ಬಟ್ ಕಾಣ್ತಾ ಇಲ್ಲ ಇವಾಗ.
ಮಕ್ಕಂಡ್ರ ಬೇಸ್ ಅಡ್ಡಾಡ್ತೈತಿ,
ಹ್ಞೂ ಮಕ್ಕ
ಕುಂತ್ರ ಬೇಸ್ ಇರ್ತೈತಿ. ಅಡ್ಡಾಡ್ಕ್ಯಂತ ಕೆಲಸ ಮಾಡ್ಕೊಂತಿದ್ರ ಅದೆಲ್ಲ ಅಳ್ತೈತಿ.
ಹೌದಾ?
ಹ್ಞೂ.
ಗೊತ್ತಾ ನಿನಗೆ? ಇವತ್ತು ಏನ ಟೊಮೊಟೊ ಕಾಯಿ ಚಟ್ನಿ ಮಾಡಂತೇಳಿ ಏನು ಮಾಡಮ್ಮ? ಓಕೆ ಗೈಸ್, ಇವತ್ತು ಟೊಮೊಟೊ ಕಾಯಿ ಚಟ್ನಿ ಮಾಡ್ತೀವಿ. ಹೇಗೆ ಮಾಡ್ತೀನಿ ನಿಂಗೆ ಬರ್ತಾನೆ ಶಿಲ್ಪ? ಬರ್ತಾ? <laughs> ಓಕೆ ಗೈಸ್, ಹಾಗೆ ನೋಡ್ತಾ ಇರ್ರಿ, ಟೊಮೊಟೊ ಕಾಯಿ ಚಟ್ನಿ ಹೇಗೆ ಮಾಡ್ತೀವಿ ಅಂತ ತೋರಿಸ್ತೀನಿ.